ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಮೈಸೂರು ದಸರಾ 2025ರ ಆಹಾರ ಮೇಳದ ವಿಡಿಯೋದ ಆಗಿರುತ್ತೆ. ಯಾರೆಲ್ಲ ಆಹಾರ ಮೇಳ ನೋಡಿಲ್ವೋ ಇಲ್ಲಿ ನೋಡಿ, ತಿನ್ನೋಕ್ಕಂತೂ ಆಗಲ್ಲ, ನೋಡಬಹುದು ಏನೇನಿತ್ತು ಅಂತ. ಯಪ್ಪ ಯಪ್ಪ ಯಪ್ಪ, ಇಷ್ಟೊಂದು ಜನ ನಾನು ಎಲ್ಲೂ ನೋಡೇ ಇರಲಿಲ್ಲ, ಅಷ್ಟು ಜನ ಇದ್ದರು. <clears throat> ಯಾಕಡೆ ತಿರುಗಿದ್ರು ಬರೀ ಜನನೇ ಕಾಣಿಸ್ತಿದ್ರು. ಯಾವುದೇ ಸ್ಟಾಲ್ ಆಗಲಿ ಹೋಟೆಲ್ ಆಗಲಿ ನನಗೆ ಒಂದೂ ಕಾಣಿಸ್ತಿಲ್ಲ, ಚೇರು ಕಾಣಿಸ್ತಿರ್ಲಿಲ್ಲ, ಅಷ್ಟು ಜನ ತುಂಬಿಕೊಂಡಿದ್ರು. ಅಲ್ಲೋದ್ರೆ ನೋಡ್ಬೋದು ಅಷ್ಟೇ, ತಿನ್ನೋಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದತ್ರ ಏನಾದರೂ ತೊಗೋಬೇಕು ಅಂತ ನಾವು ನಿಂತ್ಕೊಂಡ್ರೆ ಕನಿಷ್ಠ ಪಕ್ಷ 1 ಅವರ್ ಎಗ್ರೋಗುತ್ತೆ. ಏನು ನೋಡೋಕ್ಕೆ ಆಗಲ್ಲ, ಆಮೇಲೆ ತಿನ್ನೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ ಬರುತ್ತೆ. ಅಷ್ಟು ಜನ ಇದ್ದರು. ನಾವು ಅಷ್ಟೆಲ್ಲ ಒಂದು 3 ಅವರ್ಸ್ ಓಡಾಡಿ ಬರೀ ನಾವು ಬ್ಯಾಂಬೋ ಬಿರಿಯಾನಿ ಅಷ್ಟೇ ತಿನ್ನೋಕ್ಕಾಗಿದ್ದು. ಅಷ್ಟು ಜನ ಇದ್ದಾರೆ. ಎಲ್ಲೋದರೂ ವೆಯ್ಟ್ ಮಾಡಬೇಕು. ಆಮೇಲೆ ಫೋನ್ಪೇ ವರ್ಕ್ ಆಗಲ್ಲ, ಗೂಗಲ್ ಪೇ ವರ್ಕ್ ಆಗಲ್ಲ. ಹೆವೀ ಜನ ಇರೋದ್ರಿಂದ ಸಿಗ್ನಲೆಲ್ಲ ಜಾಮ್ ಆಗಿಬಿಟ್ಟು ಏನೂ ವರ್ಕ್ ಆಗ್ತಿರ್ಲಿಲ್ಲ. ಕ್ಯಾಶ್ ಇದ್ದರೆ ಅಷ್ಟೇ ಬೇಗ ಬೇಗ ಆಗ್ತಿತ್ತು. ಕ್ಯಾಶ್ ಇದ್ರೂ ಚೇಂಜ್ ಕೊಡೋದೆಲ್ಲ ಲೇಟು, ಅಷ್ಟು ಜನ ಇದ್ದರು. ಆದರೂ ಪರವಾಗಿಲ್ಲ, ನಾನು ಫಸ್ಟ್ ಟೈಮೇ ಹೋಗಿರೋದು ಇದಕ್ಕೆ. ನಾನು ದಸರಾ ಅಂಬಾರಿ ಮಾತ್ರ ನಾನು ವರ್ಷ ವರ್ಷ ನೋಡಿದ್ದೀನಿ, ಒಂದು 5-6 ವರ್ಷದಿಂದ ನೋಡಿದ್ದೀನಿ. ಬಟ್ ಆಹಾರ ಮೇಳ, ಫ್ಲವರ್ ಶೋ, ಕೇಕ್ ಶೋ ಇದಕ್ಕೆಲ್ಲ ನಾನು ಫಸ್ಟ್ ಟೈಮೇ ಈ ವರ್ಷವೇ ನಾನು ಹೋಗಿರೋದು. ಆ ಜನದಲ್ಲಿ ಏನು ನೋಡೋಕ್ಕೂ ಆಗಲ್ಲ, ಏನು ತಿನ್ನೋಕ್ಕೂ ಆಗಲ್ಲ. ಆದಷ್ಟು ನೋಡಿ ಎಲ್ಲ ನೋಡಿದ್ರು ಜನ ಯಾವುದು ಏನು ಏನು ಗೊತ್ತಾಗ್ತಿಲ್ಲ, ಏನು ತಿಂತಿದ್ದಾರೆ, ಅಲ್ಲೇನಿದೆ, ಏನು ನಡೀತಿದೆ, ಅಪ್ಪ ಅಷ್ಟು ಜನ ಇದ್ದರು. ಏನು ಮಾಡೋದು, ಒಳಗೆ ಹೋಗ್ಬಿಟ್ಟಿದ್ದೀವಿ, ಆಚೆಗೆ ವಾಪಸ್ ಬರೋಕ್ಕಾಗಲ್ಲ. ಅಂತೂ ಮಕ್ಕಳನ್ನಂತೂ ಕರ್ಕೊಂಡು ಯಾರೂ ಹೋಗಲೇಬಾರ್ದು, ಅಷ್ಟು ಜನ ಇದ್ದರು. ನಮ್ಮನ್ನೇ ಎಳ್ಕೊಂಡು ಹೋಗ್ತಿದ್ರು, ಅಷ್ಟು ಜನ ಇದ್ದರು. ನಾವು ತುಂಬ ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ. Non veg separate, veg separate ಇದೆ. ಆದರೆ ಬರೀ ಕೆಲವು ಕಡೆ ಬರೀ ವೆಜ್ ಸ್ಟಾಲ್ ಒಂದು ಲೈನಲ್ಲಿದೆ, ಅಲ್ಲಷ್ಟು ಜನ ಇಲ್ಲ. ಈ ನಾನ್ ವೆಜ್ ಕಡೆಯೇ ತುಂಬ ಜನ ಇದ್ದರು ನಾನು ನೋಡಿದ ಮಟ್ಟಿಗೆ. ಆಮೇಲೆ ಈ ನಮ್ಮ ದರ್ಶನ್ ಸರ್ದು ಅಕ್ಕನ ಮಗಂದು ಬಿರಿಯಾನಿ ಸ್ಟಾಲ್ ಇದೆಯಲ್ಲ, ಅಲ್ಲಂತೂ ಜನ ತುಂಬಿ ತುಳ್ಕೋರು. ಎಲ್ಲರೂ ಅರ್ಧ ಸೆಲ್ಫಿಗೆ ಹೋಗೋರು, ತಿನ್ನೋಕೆ ಹೋಗ್ತಿದ್ರೋ ಏನೋ ಗೊತ್ತಿಲ್ಲ, ಬರೀ ಸೆಲ್ಫಿಗೆ ಅವ್ರನ್ನ ಮಾತಾಡ್ಸೋಕೆ ತುಂಬ ಜನ ಹೋಗ್ತಿದ್ರು. ಆಮೇಲೆ ಇದು ನನಗೆ ಖುಷಿ ಆಯಿತು, ಅವ್ರು ಯಾರೋ ಅಷ್ಟು ಜನಗಳ ಮಧ್ಯೆ ಆ ಥರ ಫೋಟೋ ತಕ್ಕೊಡ್ತಾಯಿದ್ರು ಎಲ್ಲರಿಗೂ. ಏನೋ ಇದನ್ನು ವೀಡಿಯೋ ಮಾಡ್ಕೋಬೇಕು ಅನ್ನಿಸ್ತು, ಮಾಡಿಕೊಂಡೆ. ಅಂಥ ರಶಲ್ಲಿ ಮಕ್ಕಳನ್ನ ಕರ್ಕೊಂಡು ಯಾರಪ್ಪ ಓಡಾಡೋರು ಅನ್ನಂಗಾಯಿತು. ಅಂಥದ್ರಲ್ಲೂ ಸಣ್ಣ ಸಣ್ಣ ಮಕ್ಕಳನ್ನೂ ಕರ್ಕೊಂಡು ಬಂದಿದ್ದರು. ತುಂಬ ಥರ ಸ್ಟಾಲಿತ್ತು, ಬಟ್ ನಮ್ಮ ಕಣ್ಣಿಗೆ ಕಂಡಿಲ್ಲ ಅಷ್ಟೊಂದು ಸ್ಟಾಲು, ಅಷ್ಟು ಜನ ಇದ್ದರು. ಬರೀ ಆ ಕಡೆ ನೋಡಿದ್ರು ಜನನೇ ಇದ್ದರು.
ಕೆಲವೊಂದೊಂದಂತೂ ಮುಚ್ಚೇ ಬಿಟ್ಟಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಹಾಗೆ ಎಲ್ಲ ನೋಡ್ಕೊಂಡು ನೋಡಿಕೊಂಡು ಏನೂ ತಿನ್ನೋಕ್ಕಾಗಲಿಲ್ಲ, ಅಷ್ಟು ಜನ ಇದ್ದರು. ಎಲ್ಲ ಫೋನ್ಪೇನೇ ವರ್ಕ್ ಆಗ್ತಿರ್ಲಿಲ್ಲ, ಗೂಗಲ್ ಪೇನೂ ವರ್ಕ್ ಆಗ್ತಿರಲಿಲ್ಲ, ಯಾವ ಪೇನೂ ವರ್ಕ್ ಆಗ್ತಿರಲಿಲ್ಲ. ಜಾಸ್ತಿ ಜನ ಇದ್ದಿದ್ದು ಬರೀ ನಾನ್ ವೆಜ್ ಕಡೆಯೇ. ಆ ನಾನ್ ವೆಜ್ ಕಡೆ ಏನೂ ತಗೊಳಕ್ಕಂತೂ ಆಗಲೇ ಇಲ್ಲ. ಕೊನೆಗೆ ಕಷ್ಟಪಟ್ಟು ಒಂದೇ ಒಂದು ಬ್ಯಾಂಬೋ ಬಿರಿಯಾನಿ ಸಿಕ್ತು ನಮಗೆ. ಅದನ್ನು ಬಿಟ್ಟರೆ, ಫುಡ್ನ ಬಿಟ್ಟರೆ ನಮಗೆ ಬೇಗ ಸಿಗೋದು ತೊಗೊಳ್ಳೋಕ್ಕೆ, ಅಂದರೆ ಬೇಗ ಬೈ ಮಾಡೋಕ್ಕಾಗೋದು ಅಂದರೆ ಫೋನ್ಪೇ ಎಲ್ಲ ವರ್ಕಾಗಿ ಐಸ್ ಕ್ರೀಮ್ಸು, ಜ್ಯೂಸಸ್ಸು, ಆಮೇಲೆ ಕಬ್ಬಿನ ಹಾಲು, ಆಮೇಲೆ ಕೇಕ್ಸು. ನಾವು ರೆಡ್ ವೆಲ್ವೆಟ್ ಕೇಕ್ ತೊಗೊಂಡ್ವಿ. ಕೇಕ್ಸು ಈ ಥರದ್ದೆಲ್ಲ ಬೇಗ ಬೇಗ ತೊಗೋಬೋದಾಗ್ತಿತ್ತು, ಯಾಕೆಂದರೆ ಅಲ್ಲಿ ಜನ ಕಮ್ಮಿ ಇದ್ದರು. ಈ ನಾನ್ ವೆಜ್ ಕಡೆ ಅಂತೂ ಫುಲ್ಲು ರಶ್ಶು, ಏನೂ ತಗೊಳಕ್ಕಾಗಲ್ಲ, ಅಷ್ಟು ರಶ್ ಇತ್ತು. ವೆಜ್ ಕಡೆ ಅಷ್ಟು ರಶ್ ಇರಲಿಲ್ಲ ಆ್ಯಕ್ಚುಲಿ. ಹಾಗೆ ನೋಡಿದರೆ ಜನ ಜಾಸ್ತಿ ಇದ್ದಿದ್ದು ನೆಮ್ಮದಿಯಾಗಿ ತಿನ್ನಬೇಕಾ ಬಿರಿಯಾನಿ, ಅಲ್ಲಿ ಮಾತ್ರ ಜನ ಇದ್ದರು. ಯಾಕೆಂದರೆ ದರ್ಶನ್ ಸರ್ ಅಕ್ಕನ ಮಗ ಇದ್ರಲ್ಲ, ಸೊ ಅಲ್ಲಿ ತುಂಬ ಜನ ಇದ್ದರು. ಅವ್ರಿಗೆ ಪಾಪ ಅವರು ಫುಡ್ ಕೊಡೋದಲ್ಲದೆ ಇವ್ರಿಗೆ ಬಂದು ಬಂದು ಸೆಲ್ಫಿ, ನೆಮ್ಮದಿ ಊಟ, ಸಾರಿ ನೆಮ್ಮದಿ ಊಟ, ಅಲ್ಲಿ ತುಂಬ ಜನ ಇದ್ದರು. ಅವರು ಫುಡ್ನ ಕೊಡೋದಲ್ಲದೆ ಅವ್ರು ಸೆಲ್ಫಿನೂ ಕೊಡಬೇಕು, ಆ ಥರ ಪರಿಸ್ಥಿತಿ ಪಾಪ ಅವ್ರಿಗೆ. ನನಗಂತೂ ನಾವು ಅಲ್ಲೇನು ತೊಗೊಳಕ್ಕಾಗಲಿಲ್ಲ, ತುಂಬ ಜನ ಇದ್ದರು ಅಲ್ಲಿ. ಸೆಲ್ಫಿಗೆ ಜಾಸ್ತಿ ಜನ ಇದ್ದರು ಆ್ಯಕ್ಚುಲಿ. ಅವರು ಫುಡ್ ತಗೋತಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಸೆಲ್ಫಿಗೆ ತುಂಬ ಜನ ನಿಂತಿದ್ದರು. ಅದಕ್ಕೆ ನಾನೇನು ಮಾಡಿದ್ವಿ, ತಡಿ ನೋಡೋಣ, ಅಲ್ಲಿದ್ದಾರೆ ನೋಡಿ, ಅವರು ಫುಡ್ ಜೊತೆಗೆ ಸೆಲ್ಫಿನೂ ಕೊಡಬೇಕು, ಆ ಥರ ಪರಿಸ್ಥಿತಿ ಪಾಪ ಅವ್ರಿಗೆ. ಅಯ್ಯೋ ರಾಮ, ನಾನು ನೋಡ್ತಿದ್ದೆ ಇವರೆಲ್ಲ ತಿನ್ನೋಕ್ಕೆ ಬಂದವರೋ ಈ ಸೆಲ್ಫಿಗೆ ಬಂದವರೋ ಅಂತ. ಪಾಪ ಅವರೇನು ಬೇಜಾರು ಮಾಡ್ಕೊಂಡಿಲ್ಲ, ಎಲ್ಲರನ್ನೂ ಚೆನ್ನಾಗೇ ನಗ್ನಗ್ತಾ ಮಾತಾಡಿಸಿ ಎಲ್ಲರ ಹತ್ರನೂ ಬಂದು ಸೆಲ್ಫಿ ಕೊಟ್ಟು ಆಚೆ ಕೂಡ ಬಂದು ಸೆಲ್ಫಿ ಕೊಡ್ತಾಯಿದ್ರು ಪಾಪ. ಲಾಸ್ಟ್ಗೊಂದ್ಸರಿ ಆಚೆನೇ ಬಂದುಬಿಟ್ಟು ಸೆಲ್ಫಿ ಕೊಡ್ತಾರೆ, ಬೇಕಾದ್ರೆ ನೋಡಿ. ನಗು ಮುಖ ಅವ್ರದ್ದು, ಏನೋ ಒಳ್ಳೇದಾಗಲಿ ಅಂತ ಹೇಳ್ಬೋದು ಅಷ್ಟೇ. ನಾವಲ್ಲೇನು ತಗೊಳಕ್ಕಾಗಲಿಲ್ಲ, ಯಾಕೆಂದರೆ ಅಲ್ಲಿ ಒಳಗೆ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನ ಒಳಗೆ ಒಳಗೆ ಹೋಗ್ತಾಯಿದ್ರು. ಸೆಲ್ಫಿಗೋ ಫುಡ್ಗೋ ಒಂದು ಗೊತ್ತಾಗ್ತಿರ್ಲಿಲ್ಲ. ಹಾಗೂ ನಮ್ಮ ಮನೆಯವರು ಹೋಗೋಣ ತಗೊಳ್ಳೋಣ ಅಲ್ಲಿ ಅಂದರು. ನನ್ನ ಕೆಲದ್ರೊಳಗೆ ಹೋಗೋಕ್ಕಾಗಲ್ಲಪ್ಪ, ತುಂಬ ಜನ ಇದ್ದಾರೆ, ಕಾಲಿಡೋಕ್ಕೆ ಕೂಡ ಆಗಲ್ಲ ಅಂತ ಹೇಳಿ ನಾವು ಹೋಗಲಿಲ್ಲ. ಹಾಗೆ ದೂರದಲ್ಲೇ ನಿಮಗೆಲ್ಲ ತೋರಿಸೋಣ ಅಂತ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಪಾಪ ಅವರೇ ಲಾಸ್ಟಿಗೆ ಆಚೆ ಬಂದುಬಿಡ್ತಾರೆ ಸೆಲ್ಫಿ ಕೊಡೋಕ್ಕೆ ಎಲ್ಲರಿಗೂ. ಇವರೆಲ್ಲ ನಿಂತಿರೋದೆಲ್ಲ ಸೆಲ್ಫಿಗೇ ಇಲ್ಲಿರೋರು. ಫುಡ್ ತಗೊತಾರೋ ಬಿಡ್ತಾರೋ ಅವ್ರಿಗೆ ಸೆಲ್ಫಿ ಕೊಡಬೇಕು, ಅವರು ಕೊಡಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಅವ್ರ ಪರಿಸ್ಥಿತಿ ಈ ಥರ ಇತ್ತು, ಅದು ನಮಗೆ ಕಣ್ಣಿಗೆ ಕಾಣಿಸ್ತಿತ್ತು. ಅದಕ್ಕೆ ನಾನು ನಿಮಗೆ ಹೇಳಿದೆ, ದರ್ಶನ್ ಸರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನಾನು ಅಲ್ಲಿ ಅಂದ್ಕೊಂಡೆ. ಅವ್ರು ಸರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಹೋಗಲಿ ಬಿಡಿ, ನೋಡೋಣ, ಒಳ್ಳೇದಾಗುತ್ತೆ ಒಳ್ಳೆಯವ್ರಿಗೆ ಅಂತ ಕಾಯೋಣ ಅಂತ ಹೇಳ್ತಾ ಆಮೇಲೆ ಅಲ್ಲಿ ಇನ್ನೇನು ಬರೀ ಬಿರಿಯಾನಿನೇ ಜಾಸ್ತಿ ಇದ್ದಿದ್ದು ನಾನು ಕಂಡಿದ್ದ ಮಟ್ಟಿಗೆ. ಬರೀ ಆ ಬಿರಿಯಾನಿ, ಈ ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ, ಹೊಸಕೋಟೆ ಒರ್ಜಿನಲ್ ಬಿರಿಯಾನಿ, ಈ ಥರ ಬಿರಿಯಾನಿ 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 ಬಿಟ್ಟು ಬೇರೆ ಕಾಣಲೇ ಇಲ್ಲ ನನ್ನ ಕಣ್ಣಿಗೆ. ಅಷ್ಟು ಬಿರಿಯಾನಿ ಇತ್ತು. ಆಮೇಲೆ ವೆಜ್ಜಲ್ಲಿ ಇನ್ನೇನು ಮಾಮೂಲಿ ದೋಸೆ ಅವು ಇವು ಏನೇನೋ ಇದ್ದವು. ಈ ಬಿರಿಯಾನಿನೇ ಜಾಸ್ತಿ ಇದ್ದಿದ್ದು, ಬಿರಿಯಾನಿ ಹೋಟ್ಲುಗಳೇ ಜಾಸ್ತಿ ಇದ್ದಿದ್ದು. ನೋಡಿ, ಲಾಸ್ಟಿಗೆ ಕೊನೆಗೆ ಆಚೆನೇ ಬಂದ್ಬಿಟ್ಟು ಸೆಲ್ಫಿ ಕೊಟ್ಬಿಟ್ಟು ಹೋಗ್ತಾರೆ. ನಾನು ಅಲ್ಲಿಂದ ಮೂವ್ ಆದೆ ಮುಂದಕ್ಕೆ. ಆಮೇಲೆ ಇಲ್ಲಿ ನೋಡಿ, ಇದೆ ಬರೀ ಬಿರಿಯಾನಿ ಎಲ್ಲೋದ್ರು ಹೊಸಕೋಟೆ ಬಿರಿಯಾನಿ, ಮರಿ ಬಿರಿಯಾನಿ, ಒರ್ಜಿನಲ್ ಬಿರಿಯಾನಿ. ಈ ಬಿರಿಯಾನಿ ನೋಡಿ ನೋಡಿ ತಲೆ ಗಿರ್ರಂದೋಯ್ತು ನನಗೆ. ಆಮೇಲೆ ಈ ಜನಗಳಂತೂ ಜಾತ್ರೆ. ಮಕ್ಕಳಿಗೆ ಆಟ ಆಡೋಕ್ಕೆ ಕೂಡ ಇತ್ತು ಅಲ್ಲಿ. ಏನು ಆಟ ಆಡಿಸ್ತೀರಾ ಮಕ್ಳಿಗಲ್ಲಿ, ಅಷ್ಟು ರಶ್ ಇತ್ತು, ಮಕ್ಳಿಗೆ ಆಟ ಆಡ್ಸೋಕ್ಕೆ ಕೂಡ ಇತ್ತು. ಆಮೇಲೆ ಏನೋ ಅಲ್ಲಿ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು, ಅಂದರೆ ಆರ್ಕೆಸ್ಟ್ರಾ ಆ ಥರದ್ದೇನೋ ನಡೀತಾ ಇತ್ತು. ಚೆನ್ನಾಗಿತ್ತು ಈ ಸರಿ ಆಹಾರ ಮೇಳ ಅಂತ ಹೇಳ್ತೀನಿ. ಹಾಗೆ ತುಂಬ ರಶ್ ಕೂಡ ಇರ್ತಾರೆ. ನೀವು ಆದಷ್ಟು ಸ್ಟಾರ್ಟಿಂಗ್ ಹೋದ್ರೇ ಬೆಟರು. ನಾವು ದಸರಾ ಹಬ್ಬದ ಟೈಮಲ್ಲಿ ಹೋಗ್ತೀವಿ, ದಸರಾ ದಿವಸ ಹೋಗ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಮುಂಚೆನೇ ಆಗ್ತಾರಲ್ಲ, ಆಗಲೇ ಹೋದ್ರೇ ಬೆಟರು. ಏನಾದ್ರು ನಿಧಾನಕ್ಕೆ ನೋಡ್ಕೊಬರ್ಬೋದು, ಇಲ್ಲಾಂದರೆ ನಾವೇನು ನೋಡೋಕ್ಕಾಗಲ್ಲ. ನಾವು ತಿಂದಿರೋದೆಲ್ಲ ನಾನು ಫೋಟೋ ಕೂಡ ತಗೊಳಕ್ಕಾಗಲಿಲ್ಲ, ಅಷ್ಟು ರಶ್ ಇದ್ದರು ಅಲ್ಲಿ. ಇದು ಇವತ್ತಿನ ಆಹಾರ ಮೇಳದ ಒಂದು ವಿಡಿಯೋ ಆಗಿತ್ತು, ಚಿಕ್ಕ ವಿಡಿಯೋ. ಮತ್ತು ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thank you so much, thank you for watching. ಹಾಗೆ ಈ ವಿಡಿಯೋದಲ್ಲೆಲ್ಲಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ, ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ, thank you, bye bye, love you, miss you.